ಮಾತೆರೆಗ್ಲ Tuluvanad ಚಾನೆಲ್ಗೆ ಸ್ವಾಗತ. ಮಸ್ತ್ ಸಮಯ ಉಂಡು ವೀಡಿಯೋ ಮಲ್ಪಂದೆ, ಟೈಮ್ ಇಜ್ಜಿ, ಪುರ್ಸೊತ್ತು ಇಜ್ಜಿ. ಇಂದು ನಮ್ಮ ಮರಕೆರೆಂಗದ ನೆಟ್ ಯಾನ್ ಬೊಕೊಂಜಿ ಚಾನಲ್ ಪಾಡ್ದೆ ನೆತ್ತ ಚಿಪ್ಸ್ ಪೂರ ಎಂಚ ಮಲ್ಪುನುಂದು. ಬಾರಿ ಶೋಕ್ ನಮ್ಮ ಬೇಕರಿ ಸ್ಟೈಲ್ಡೆ ಮಲ್ಪೆರೆ ಆಪುಂಡು. ನಮ್ಮಂತೆ ಮಲ್ದಿತ್ತ ನಮ್ಮ ಇಲ್ಲದ ಪಿರಾವಡೇನೆ ದಲ ದೈ ತೂವನಗ ಆತ್ ಶೋಕಿಜ್ಜಿ, ಆಂಡ ಬಾರಿ ಶೋಕು ಕಂಡೆ ಮಾತ್ರ ಇತ್ತ ಮಸ್ತ್ ಮಲ್ಲ ಬೈದುಂಡು. ಎಂಕುಲು ದಾಲ ಮಲ್ಲ ದಾಲ ಪಾಡ್ರೆಲ್ಲ ದಾಲ ಪೋತುಜಿ ಅಂಚ. ಬೊಕ್ಕ ಕುಡ ಅವೆನ್ ನಡ್ತುಂಡು ತುಲೆ ಅಡೆಗೆ ಅವು ತೆಗ್ರೊಂದು ಬೈದುಂಡು. ಅವು ಮಸ್ತ್ ಈಸಿ. ನಮ್ಮ ಚಾಪರ್ ಪೂರ ಇತ್ತುಂಡ ತುಲೆ ನೆಟ್ ಅವೆನ್ ಅಂಚನೆ ಮಲ್ತುಂಡ ಅವು ರೌಂಡ್ ರೌಂಡ್ ಬರ್ಪುಂಡು. ನಂಕ್ ವಾ ನೆಟ್ ಬೋಡು ಅವು. ಆಯ್ನ್ ಬೊಕ್ಕ ಎಣ್ಣೆ ಬೆಚ್ಚ ಎಣ್ಣೆ ಪಾಡ್ನಾಂಡ್ ಒಂಚೂರು ಉಪ್ಪಿ ನೀರು ಪಾಡ್ನು ಅತ್ತೆ. ಯಾನ್ ಅವೆನ್ ಎಂಚ ಮಲ್ಪುನೊಂದು ಐಟ್ ತೋಜದೆ. ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ದಯ ದಯಮಲ್ತ್ ತೂವಂದಿನಕುಲು ಅವೆನ್ ತೂಲೆ ತುಲೆ ಏತ್ ಪೊರ್ಲು ಬೈದುಂಡು. ನಂಕ್ ಅಂಗಡಿಡ್ ನಮ್ಮ ಬೇಕರಿಡ್ ಪತ್ತ ಬರ್ಪತ್ತೆ ಅಂಚನೆ ಬರ್ಪುಂಡು. ಆತ್ ಶೋಕು ಕ್ರಿಸ್ಪಿ ಅದು ಕರು ಕುರು ಕರು ಕುರು ಅನ್ಪುಂಡು. ಮಾತೆರೆಗ್ಲ ಇಷ್ಟ ಆಂಡ್. ಯಾನ್ ಅವು ಎಡ್ಡೆ ಬರ್ಪುಂಡ ಇಜ್ಜಾಂದ್ ಎಂಕ್ಲೆ ಎನ್ನೊಂದಿತ್ತೆ. ಎಂಕ್ ದುಂಬು ಮಲ್ದಿನ ಇಜ್ಜಿ, ಫಸ್ಟ್ ಟೈಮ್ ಮಲ್ದಿನ, ಬಾರಿ ಶೋಕು ಬೈದುಂಡು. ಬೊಕ ಅವ್ಲು ನಮ್ಮಲ್ಪ ಪೂರ ಕುಡ ಕರ ಸೇವೆ ಮಲ್ತೊಂದುಲ್ಲ. ಒರ ದೆತ್ತು ನಿನ್ ತೋಜದಿತ್ತತ್ತೆ ಕುಡ ಕಜ್ಜಾಪುರ ದೇವಸ್ಥಾನದ ಸುತ್ತ ಬೈದುಂಡು ಕಳೆ ಪೂರ ಅವೆನ್ ಪೂರ ದೆತ್ತುದಾದ್. ಬೊಕ್ಕ ಆನಿ ಮಂತ್ರಾಕ್ಷತೆ ಬರ್ರೆ ಉಂಡೊಂದು ಪಂದಿತ್ತೆರ್. ಪಂಡ ರಾಮನ ಅಯೋಧ್ಯೆ ಮಂತ್ರಿ ಮಂದಿರೊಡು ಪೂರ ಮಾತೆರ್ಲ ಗೊತ್ತುಪ್ಪು ಇತ್ತೆ ಪೂರ ಅವ್ಲವ್ಲು ದೇವಸ್ಥಾನಲು ಪೂರ ಇತ್ತುಂಡ ಅಡೆ ಮಂತ್ರಾಕ್ಷತೆ ಪೂರ ಕನದ್ ಬರ್ಪೆರ್. ಬೊಕ್ಕ ನನ ಜನವರಿಡ್ದ್ ಬೊಕ್ಕ ಮಾತೆರ್ನ ಇಲ್ಲ ಇಲ್ಲ ಕನಪೆರಿಗೆ ರಾಮನ ಮಂದಿರ ನಿರ್ಮಾಣ ಆಪುನತ್ತೆಲ್ಲ ಒಂಜಿ ಇರುವತ್ತೆರಡು ಅಂಚಂದು. ಅಂಚ ಮೂಲು ಎಂಕ್ಲ ಅವೆನ್ ಕ್ಲೀನ್ ಮಲ್ತೊಂದುಲ್ಲ ಅಕ್ಕಲ ಎಲ್ಲ. ಮಸ್ತ್ ದೊಂಬುಲುಂಡು ಅಂಚ ಒಂಚೂರು ಬಯ್ಯದ ಪೊರ್ತು ಪನಿತ್ ದೆಪ್ಪುನು ತುಲೆ. ಆ ನೆತ್ತ ಮರತ್ತ ಪೂರ ಇರೆ ಪೂರ ಬೂರ್ನು ಮಸ್ತ್ ಇರೆ ಬೂರುದು ಇಡೀ ಐತನೇ ಒಂಜಿ ಕಜ್ಜಾವು ಅವೆನ್ ದೆಪ್ಪುನನೇ ಒಂಜಿ ಮಲ್ಲ ಟಾಸ್ಕ್ ಪನೊಲಿ. ಅವೆನ್ ಬೊಕ್ಕ ನೆಟ್ಟ್ ಒರನ್ ಮಲ್ದುಂಡು ತುಲೆ ಆನಿ ಒರ ಯಾನ್ ತೋಜದಿತ್ತೆ ಮಸ್ತ್ ಉಂದು ಇತ್ತುಂಡು ದೈಕುಲು ಪೂರ ಮಸ್ತ್ ಇತ್ತುಂಡು. ಒಂತೆ ಇತ್ತೆ ಐತಾತ್ ಇಜ್ಜಿ ಆಂಡಲ ಉಲಾಯಿ ಒರ ಗ್ರಾಸ್ ಕಟ್ಟರ್ಡ್ ಕಟ್ ಮಲ್ಪೊಡಾಂಡ್. ಐಡ್ದ್ ಬೊಕ್ಕ ಅವೆನ್ ಅಡೆಗೆ ಪೂಜಿದ್ ಅಂಚ ತಿರ್ತ್ ನೆಕ್ಲ ಪಾಡೊಲಿ ನಮ್ಮ ತಾರೆ ದೈಕ್ ಪೂರ ಪಂಡ ಎಡ್ಡೆ ಒಂಥರ ಗೊಬ್ಬರದ ಲೆಕ್ಕ ಆಪುಂಡು. ಅಂಚ ಅವೆನ್ ಮಲ್ತೊಂದುಲ್ಲ. ಬೊಕ್ಕ ಆನಿ ಕತ್ತಲೆಗ್ ಅಗೆಲ್ಲ ಇತ್ತುಂಡು. ಆನಿ ಮಂತ್ರಾಕ್ಷತೆ ಮೂಲು ಕೊನೊಂದುಲ್ಲೆರ್. ಎಂಕುಲು ಕಾತೊಂದುಲ್ಲ ಪೂರ ಅವು ಕತ್ತಲೆ ಆತುಂಡು ಒಂಚೂರು ಲೇಟ್ ಆತುಂಡು ಬನ್ನಗ.
या देवी सर्वभूतेषु नित्यरूपेण संस्थिता। नमस्तस्यै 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 नमो नमः। या देवी।
सर्वभूतेषु निद्रारूपेण संस्थिता। नमस्तस्यै नमस्तस्यै नमस्तस्यै।
ಭಜನೆದು ಮಾಲ್ಟೆಲ್ಲ ಶೀರೆಲ್ಲ ಇತ್ತಂಡು ಒಂತೆ ಜನ ಇತ್ತೆರ್. ತೋಟ ನಮ್ಮ ಹಿಟಾಚಿಡ್ ಕ್ಲೀನ್ ಮಲ್ತೊಂದುಲ್ಲ. ಅವು ಹಿಟಾಚಿಡೇ ಅವಡ ಅವು ಒಂಜಿ ಆ ಬಲ್ಲು ಬೈದುಂಡತ್ತಿ ಅವು ಮಸ್ತ್ ಈ ನಮ್ಮ ರಬ್ಬರ್ದ ದೈಕುಲ್ನವ್ಲು ಅಕುಲು ನಡ್ದುಪ್ಪುವೆರ್ ಐತ ಅಡಿಟ್. ಅವು ಪೂರ ಇಡೀ ನಮ್ಮ ತೋಟದಂಚಿ ಪೂರ ಬೈದುಂಡು. ಬೇತಕುಲು ನಡ್ತಿನವು. ಅವೆನ್ ದೆಪ್ಪೊಡುಂಡ ಅವು ಕತ್ತಿಡುಂದು ಮಲ್ಪೆರೆ ಆಪುಜಿ. ಅಂಚ ಐಟೆ ಜೆ ಸಿ ಬಿಡೆ ಪೂರ ಕ್ಲೀನ್ ಮಲ್ತೊಂದುಲ್ಲ. ಮಸ್ತ್ ಉಪದ್ರವ ಕೂಡ ಬರ್ಪುಂಡು. ಪಂಡ ಭೂಮಿದ ಉಲೈಡೆನೆ ಬತ್ತ ಆತುಂಡು ಐತ ಬೇರು ಪೂರ ಪೋದು ಅಲ್ತರ್ದು ಇತ್ತೆ ಮಲ್ತದಾದಲ ಕೂಡ ಒಂಜಿ ವಾರನ ಕೂಡ ಬರ್ಪುಂಡು ಒಂಜಿ ಬರ್ಸ ಮೀನು ಇತ್ತುಂಡ. ಅವು ಬಜ್ಜೈ ಬೆಜ್ಪವೊಂದುಲ್ಲ. ಬಜ್ಜೈಲ ಪೆಜ್ಜಂದೆ ಅವು ಕೆಲವು ಬೂರ್ದಿನ ಪೂರ ಮಸ್ತ್ ಮುಂಗೆ ಬರೊಂದುಂಡು. ಐಕುಲ ರೇಟ್ ಉಂಡು, ಆಂಡ ಎಡ್ಡೆ ಬಜ್ಜೈ ಹಿಡ್ದು ಕಮ್ಮಿ ಆಪುಂಡು ಅತ್ತಿ. ಉಂದು ಎಂಕುಲು ಘಟ್ಟದಕ್ಲೆನ್ ಒಂತೆ ಲೆತೊಂದು ಬತ್ತುದು ಪೆಜ್ಪವೊಂದುಲ್ಲ. ಪಂಡ ಊರ್ದಕುಲು ಈ ದೊಂಬು ಪೂರ ಬರ್ಪುನ ಇಜ್ಜೆರ್ ಕಮ್ಮಿ. ಅಕ್ಲು ಏನಂಡ ದೊಂಬುದ ಪೂರ ತಂದು ಇಜ್ಜಿ ಪನ್ಪೆರ್ ದೊಂಬುಂಡು, ಆಂಡ ದೊಂಬುಡ್ಲ ಪೆಜ್ಜುವೆರ್ ಅಕ್ಲು ಮಾತ್ರ. ಅಕ್ಲೆ ಅವು ಪೂರ ಅಭ್ಯಾಸ ಆದುಪ್ಪುಂಡತೆ. ಅಕ್ಲ್ನ ಊರುಡು ಒಂತೆ ಬರ್ಸ ಪೂರ ಕಡಿಮೆನೆ. ಅಂಚ ಉಂದು ಮಸ್ತ್ ಬರ್ತುಂಡು. ಮೂಲೊಂಜಿ ಬಾರೆಲ ಮಗುರ್ದುಂಡು. ಒಂತೆ ಇಂದೆಕ್ ಮಣ್ಣುಲ ಒಂತೆ ಕಮ್ಮಿ ಆಂಡ ಅಡೆಗೆ ಮಗುರುಂಡು. ಕೈಲ್ ಒಂಜಿ ಒಂತೆ ಲತ್ತ ಹಿಡ್ದ್ರೆ ಅಡೆಗೆ ಬಿಡ್ತುಂಡಲ್ಲ ಬುಳೆದುಂಡ ಬುಳೆಪುಂಡತ್ತೆ ಐಟೆ ಅಡೆಗೆ. ಉಂದು ಎಂಕ್ಲು ಬಾಯರ್ ಬೈದ ಆತ್ಮೀನ ಮರಣಿ ಅಂದ್ ಜೋಕುಲ್ನ ನಾಮಕರಣ ಮಲ್ದನತ್ತೆ. ಐಡ್ದ್ ಬೊಕ್ಕ ಅಲೆನ್ ಅಲ್ನ ಕಣ್ಣನಿಲ್ಲ ಲೆತ್ತ ಬೈದನು. ಅಂಚ ಅವು ಎಂಕ್ಲು ಒಂಜಿ ವಾರ ಬುಡ್ದು ಕೂಡ ಅಡೆ ಒರ ಪೋಯ. ದಾದ ಪಂಡ ಅವ್ಲು ಅಲ್ನ ಮಾಮನ ಮೆಗ್ಯನ ಇಲ್ಲಕ್ಕೆಲ್ಲ ಇತ್ತಂಡು. ನೆಟ್ಟೆ ಗೀತಕ್ಕ ಬಾರಿ ಶೋಕು ಗಾರ್ಡನ್ ಪೂರ ಮಲ್ದೆರ್. ಅವೆನ್ ಯಾನ್ ಶಾರ್ಟ್ ವೀಡಿಯೋ ಪಾಡ್ದೆ. ತೂವಂದಿನಕುಲು ದಾಯ ಮಲ್ತ್ ತೂಲೆ, ಗೀತಕ್ಕನ ಪೂತೋಟ ಅಂದೇ ಪಾಡ್ದೆ. ಅವ್ಲು ಮಸ್ತ್ ಶೋಕುಂಡು ಅರ್ನ ಪೂತ ದೈ ಪೂರ ಪೊಸತ್ ಪೊಸತ್ ಪೂರ ಪಾಡ್ದೆರ್. ಬೊಕ ಯಾನ್ ಜಾಸ್ತಿ ವೀಡಿಯೋ ಮಲ್ದಿಜಿ. ಖಾಲಿ ಒಂತೆ ಮಾತ್ರ ಮಲ್ದುಂಡು. ನಾಯಿದ ಪೂರ ಪಾಡ್ದಿತ್ತೆರ್. ಅವು ಅರ್ನನೆ ಗೀತಕ್ಕನನೆ ನಾಯಿ ಪಂಡ ಆತ್ಮೀನ ಮಾಮಿನಕ್ಲೆನ. ಎಂಕ್ಲು ಯಾನ್ ಅಕ್ಕಲ ಒಂಚೂರು ಪೊಕ್ಕಡೆ ತೋಟದಲ್ಲ. ಅವ್ಲು ಮಿತ್ತ್ ರಬ್ಬರ್ದ ತೋಟ ಇತ್ತುಂಡು. ಒಂಥರ ಶೋಕಿತ್ತು ಒಂಥರ ಪೋಯೆರೆ ಪೂರ. ಒಂತೆ ಕ್ಲೀನ್ಲ ಆದ್ ಶೋಕಾಪುಂಡು ಪೋಯೆರೆ. ಅರ್ನ ತೋಟಡ್ ಪೂರ ಚಕೋತ ಉಂದು ಪೂರ ಮಲ್ ಮಲ್ದೆರ್. ಕೆಲವೊಂಜಿ ಫ್ರೂಟ್ಸ್ದ ಚಿಕ್ಕು ಅವು ಉಂದು ಪೂರ. ಚಕೋತ ಯಾನ್ ತಿಂತಿನಿ ಇಜ್ಜಿ, ಫಸ್ಟ್ ಟೈಮ್ ತಿನ್ನು. ಒಂಥರ ಮತ್ತೆ ಗಜಲಿಂಬೆದ ಲೆಕ್ಕ ಉಂಡು ಮಲ್ಲೆ ಅದು. ಅವ್ಲು
ತೋಡತ.
ಅಕ್ಕನೆಟ್ಟೆ ಬರೋಂದುಲ್ಲ ಅಲ್ಲಿ ಗೊತ್ತಿಜ್ಜಿ ಯಾನ್ ವೀಡಿಯೋ ಮಲ್ತೊಂದುಲ್ಲ ಶಿಸ್ತುಡು ಬರೋಂದುಲ್ಲ. ಯಾನ್ ಚಕ್ಕೋತಂದು ಪಂಡತ್ತೆ ಉಂದು ತುಲೆ ಅವು ಅವು ಗಜಲಿಂಬೆದ ಲೆಕ್ಕ ಮಲ್ಲೆ ತುಲೆ ಮಂಜಲ್ ಪರಂದದಿತ್ತು ನಂಗೆ ಕೊಯ್ಯರ ಆಯ್ಚಿ ಬೊಕ ಅಂಚನೆ ಬಿಡಿ ಅಂಕ್ಲು. ಅಂಚನೆ ಆಮೇಟ್ ಚಿಕ್ಕುದ ದೈಲ ಇತ್ತುಂಡು. ಚಿಕ್ಕುಲ ಆತು ಆತುಂಡು ಐಟ್ ಎಲ್ಯ ಎಲ್ಯ ಮಲ್ಲೆ ಆತಿಜಿ. ತೋಟದ ಮಧ್ಯೆ ಮಧ್ಯೆ ಒಂತೆ ಫ್ರೂಟ್ಸ್ ದೈ ಪೂರ ನಡ್ತೇರು ತೋಜುಂಡು. ಅವು ಮಿತ್ತ್ ರಬ್ಬರ್ದ. ಆತ್ಮಿನಕ್ಲು ಉಪ್ಪುನು ಬ್ಯಾಂಗ್ಳೂರುಡು, ಆಲ್ನ ಮಾಮಿಲ ಮಾಮಲ ಮೂಲು ಬಾಯಾರ್ಡ್ ಉಪ್ಪುನು. ಉಂದು ಅಕಲ್ನ ತೋಟ. ಎಂಕುಲು ಬೊಕ ಒಂಜಿ ವಾರ ಬುಡ್ದು ಕುಡ ಬೈದ ತುಲೆ. ಅವ್ಲು ಅಲ್ನ ಮಾಮನ ಮೆಗ್ಯನ ಇಲ್ಲೊಕ್ಕೆಲ್ ಇತ್ತುಂಡು. ಅವ್ಲು ತುಲೆ ಶಾಮಿಯಾನ ತೋಜುಂಡತ್ತೆ ಅವ್ಲು ಮಕಲ್ನ ಇಲ್ಲದ ಮಿತ್ತಡಿನೆ ಅಕಲ್ನ ಅಣ್ಣೆ ಮೆಗ್ಯನ ಇಲ್ಲದ ಮಲ್ದಿಜ್ಜಿ ಬಾರಿ ಶೋಕದ ಇಲ್ಲ ಮಾತ್ರ ಶೋಕಿತ್ತುಂಡು. ಆ ಪೂರ್ತಿ ಮಲ್ಪೆರೆ ಆಯ್ಜಿ ಯಾನ್ ಒಂತೆ ಮಾತ್ರ ತೊಯ್ಪಾವನತ್ತೆ ತುಲೆ ಖಾಲಿ ಜಸ್ಟ್ ಎದುರ್ದ ಮಾತ್ರ. ಪೋಯಿನವ್ಲು ಪೂರ ವೀಡಿಯೋ ಬತ್ತೊಂದು ಎಡ್ಡೆ ಆಪಿಜಿ. ಒಂಜಿ ಎಲ್ಯ ವೀಡಿಯೋ ದಯ ಮಲ್ತದು ಪೂರ್ತಿ ತೂದು ಸಬ್ಸ್ಕ್ರೈಬ್ ಮಲ್ತೊನ್ಲೆ. ವೀಡಿಯೋ ತೂಯಿನೆಗ್ ವಂದನೆಲು.